Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ugram manju ಅವರು ಏನು ಮಾಡ್ತಿದ್ದಾರೆ ಕಂಪ್ಲೀಟ್ ಆಗಿ ಈಗ ಅವರನ್ನ ಜನ ಗುರುತಿಸೋದು ಏನಪ್ಪಾ ಅಂತ ಹೇಳಿದ್ರೆ ಬಿಗ್ ಬಾಸ್ ಮಂಜು ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಮಾಡ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಇದೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇರ್ತೀರಾ. ಇವತ್ತು ಜಂಗಲ್ ಮಂಗಲ್ ಸಿನಿಮಾದ ಸುದ್ದಿಗೋಷ್ಠಿಯಲ್ಲಿ ನನಗೆ ugram manju ಅವರು ಸಿಕ್ಕಿದ್ದಾರೆ. ಅವ್ರನ್ನ ಹಲವಾರು ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್.
ಸರ್, ಬಿಗ್ ಬಾಸ್ ಅಂತ ಬಂದಾಗ ನಿಮ್ಮ ಆರ್ಭಟ, ನಿಮ್ಮ ವರ್ತನೆ, ನಿಮ್ಮ ಆಟ ನೋಡೋದಕ್ಕೆ ಜನ ಕಾಯ್ತಾ ಕೂತ್ಕೊಳ್ತಿದ್ರು, ಒಂಬತ್ತುವರೆ ಆಯಿತು ಅಂತ ಹೇಳಿ. ಸೊ ಈಗ ಆ ದಿನಗಳು ನೆನ್ಪು ಮಾಡ್ಕೊಂಡ್ರೆ ಪ್ರತಿಯೊಂದು ಕಣ್ಣ ಮುಂದೆ ಹಾಗೆ ಬರುತ್ತೆ. ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಬಳಿಕ ಹೇಗಿದೆ ಜನರ ಪ್ರೀತಿ ಅಂತ ಹೇಳಿ?
ಜನರ ಪ್ರೀತಿ ಜಾಸ್ತಿ ಆಗಿದೆ.
ಹ್ಮ್
ಅಂದರೆ ತುಂಬಾ, ಅಂದರೆ ನಮ್ಮ ವ್ಯಕ್ತಿತ್ವದ ಆಟ ಆಗಿರುತ್ತೆ ಅಲ್ಲಿ ಬಿಗ್ ಬಾಸ್ ಮನೇಲಿ.
ಹ್ಮ್
ಅಂದರೆ ಒಂದು ಆಟಕ್ಕೋಸ್ಕರ ನಮ್ಮ ವ್ಯಕ್ತಿತ್ವ ಬಿಟ್ಟು ಸುಮ್ಮನೆ ಜಗಳ ಮಾಡಿಕೊಂಡು ಅದೇನೋ ಕಂಟೆಂಟ್ ಕೊಡಬೇಕು ಆ ಥರದ ಆಡದೆ ಆ ನೂರಿಪ್ಪತ್ತು ದಿನ ಇದ್ದಾಗ ನಮ್ಮ ವ್ಯಕ್ತಿತ್ವನೇ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹೌದು.
ನಾನು ಬೆಳೆದು ಬಂದಿರೋದು ನನ್ನ ಫ್ಯಾಮಿಲಿ ಜೊತೆಗೆ, ನನ್ನ ಸುತ್ತಮುತ್ತ ಪರಿಸರ, ಲೈಕ್ ಆ ವ್ಯಕ್ತಿತ್ವವನ್ನು ತುಂಬ ಜನ ಇಷ್ಟಪಟ್ಟಿದ್ದಾರೆ ಆಚೆ.
ಹ್ಮ್
ಆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಅಮ್ಮಂದಿರು, ತಾಯಂದಿರು ಎಲ್ಲರೂ ಇಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್
ಅದೆಲ್ಲೂ ಸಿಕ್ಕಾಪಟ್ಟೆ ಪ್ರೀತಿ ಸಿಕ್ತು.
ಹ್ಮ್
ಬಿಗ್ ಬಾಸ್ ಮನೆಯಿಂದ ಏನು ತೊಗೊಂಡೆ ಅಂದರೆ ಜನಗಳದ್ದು ಒಂದಷ್ಟು ಪ್ರೀತಿ ತೊಗೊಂಡೆ ಅಂತ. ಯಾಕಂದರೆ ನಾವು ಸ್ಕ್ರೀನಲ್ಲಿ ಕಾಣಿಸ್ಬೇಕಾದ್ರೆ ಒಂದು ಪಾತ್ರವಾಗಿ ಕಾಣಿಸ್ಕೊಂಡಿರ್ತೀವಿ, ಅದು ಒಂದು ಸ್ಕ್ರಿಪ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಒಬ್ಬರು ನಿರ್ದೇಶಕರು ಇರ್ಬೋದು, ರೈಟರ್ ಇರ್ಬೋದು, ಒಂದು ಸ್ಕ್ರಿಪ್ಟಾಗಿ ಬರ್ದಿರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಒಂದು ನೆಗೆಟಿವ್ ಶೇಡೋ ಏನೋ ಒಂದು ಪಾತ್ರ ಆಗಿರುತ್ತೆ.
ಹ್ಮ್
ನನ್ನ ನಿಜವಾದ ಕ್ಯಾರೆಕ್ಟರ್ ಏನು ಅಂತ ಬಿಗ್ ಬಾಸ್ ಮನೇಲಿ ಗೊತ್ತಾಯಿತು.
ಹ್ಮ್
ಅದು ಜನಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಇಷ್ಟ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ಜನರ ಪ್ರೀತಿ ವಿಶ್ವಾಸ ಸಿಕ್ಕಿದೆ.
ಸರ್, ಇವತ್ತು ಜಂಗಲ್ ಮಂಗಲ್ ಸಿನಿಮಾ ಸುದ್ದಿಗೋಷ್ಠಿಯಲ್ಲಿ ನಾವು ಸಿಕ್ಕಿದ್ದೀವಿ. ಸೊ ಈ ಸಿನಿಮಾದಲ್ಲಿ ನೀವು ಕೂಡ ಒಂದು ವಿಭಿನ್ನ ಪಾತ್ರದಲ್ಲಿ ನಮ್ಮ ರಂಜಿಸ್ತಾ ಇದ್ದೀರಾ ಅನ್ನೋ ಮ್ಯಾಟರ್ ನಮ್ಗೆ ಗೊತ್ತಾಗಿದೆ. ಈ ಸಿನಿಮಾದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಸರ್?
ಬಾಬು ಅನ್ನೋ ಒಂದು ಕ್ಯಾರೆಕ್ಟರು, ಬಾಬು ಅನ್ನೋ ಒಂದು ಕ್ಯಾರೆಕ್ಟರ್ ಒಂದು ಹಳ್ಳಿನಲ್ಲಿ ಒಂದಷ್ಟು ಜನ ಪುಡಿ ರೌಡಿಗಳನ್ನ ಇಟ್ಕೊಂಡು ಆ ಹಳ್ಳಿನಲ್ಲಿ ಏನೇ ಆದರೂ ನನ್ನಿಂದನೇ, ನನ್ನ ಮೂಲಕನೇ ಆಗಬೇಕು ಅನ್ನೋ ಒಂದು ಕ್ಯಾರೆಕ್ಟ್ರು. ಒಂದಷ್ಟು ಹೀರೋಯಿನ್ ಮೇಲೆ ಒಂದಷ್ಟು ಕಣ್ಣಿರುತ್ತೆ, ಹೀರೋ ಮೇಲೆ ಒಂದಷ್ಟು ಕಣ್ಣಿರುತ್ತೆ, ಒಂದಷ್ಟು ಫೈಟ್ ಇದೆ. ಕ್ಯಾರೆಕ್ಟ್ರು ಅಂದರೆ ಅದು ಒಂದು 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 ವಿಭಿನ್ನವಾದ ಕಾಸ್ಟ್ಯೂಮು. ಅಂದರೆ ಒಂದು ಲುಂಗಿ ಮತ್ತು ಶರ್ಟಲ್ಲೇ ಎನಿ ಟೈಮ್ ಇರುವಂಥದ್ದು. ಎನಿ ಟೈಮು ಒಂದು ಕಡೆ ಎಂಡ ಕಾಯಿಸ್ಕೊಂಡು, ಒಂದು ಕಡೆ ನಮ್ಮದೇ ಒಂದು ಗ್ಯಾಂಗ್ ಇಟ್ಕೊಂಡು ಒಂದಷ್ಟು ಬಿಸ್ನೆಸ್ ಮಾಡುವಂಥ ಕ್ಯಾರೆಕ್ಟರು. ಯಾವುದೇ ಸಣ್ಣ ವಿಚಾರಗಳು ಯಾವುದೇ ಸಿಕ್ಕಿದ್ರೂ ಅದು ನನಗಂಟ ವಿಚಾರಗಳು ಬರಬೇಕು, ಅದು ನಾನು ಹೇಗೆ ಹ್ಯಾಂಡಲ್ ಮಾಡ್ತೀನಿ ಏನು ಅನ್ನೋದು ಹಳ್ಳಿನಲ್ಲಿ ಇರ್ತಕ್ಕಂಥದ್ದು. ಅಂಟಿಂಗು ಲೈಕ್ ಈ ಥರದ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ರಕ್ಷಿತ್ ಡೈರೆಕ್ಟರು. ಆಮೇಲೆ ಯಶ್ ಶೆಟ್ಟಿನೂ ಅಷ್ಟೇ, ಆ ಒಂದು ಪಾತ್ರಕ್ಕೆ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಇಡೀ ಟೀಮೇ ಸೂಪರು. ಅಂದರೆ ಲೊಕೇಶನ್ನೇ ನಿಮಗೆ ಸುಬ್ರಹ್ಮಣ್ಯ ಆ ಫಾರೆಸ್ಟು, ಸುಬ್ರಹ್ಮಣ್ಯ ಟೆಂಪಲ್ ಇದೆಯಲ್ಲ, ಆ ತಿಕ್ಕ ಫಾರೆಸ್ಟಲ್ಲಿ ಒಂದೇ ಒಂದು ಜೀಪ್ ಹೋಗ್ಬೋದಷ್ಟೇ. ಒಂದು ಚಿಕ್ಕದು ಜಾಗ, ಬ್ರಿಡ್ಜು ಆ ಥರದ್ದೆಲ್ಲ. ನಾವೆಲ್ಲ ಫೋರ್ ವೀಲರ್ ಜೀಪಲ್ಲೇ ಹೋಗ್ತಿದ್ದಿದ್ದು ಲೊಕೇಶನ್ಸ್ಗೆ. ಅಂದರೆ ಆ ಥರ ಲೊಕೇಶನ್ಗಳಲ್ಲಿ ಹುಡುಕಿ ಒಂದು ಟೀಮ್ ಕಟ್ಕೊಂಡು, ಒಳ್ಳೆ ಟೀಮ್ ಕಟ್ಕೊಂಡು ಶೂಟ್ ಮಾಡಿರುವಂಥವ್ರು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ.
ಸರ್, ನಮ್ಗೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಈಗ ಎಲ್ಲರೂ ಮಂಜಣ್ಣನ ಮದ್ವೆ ಯಾವಾಗ, ಒಂದ್ ಅಲ್ಲೇ ಮಾತು ಕೊಟ್ಟಿದ್ರಿ ನೀವು, ಮದ್ವೆ ಆಗ್ತೀವಿ ಅಪ್ಪನ್ಗೆಲ್ಲ ಹೇಳ್ಕೊಂಡಿದ್ರಿ. ಸೊ ಸೋಷಿಯಲ್ ಮೀಡಿಯಾ ಫಿಕ್ಸ್ ಆಗಿದೆ ಅದು ಇದು ಅಂತ ಈ ಥರ ಚರ್ಚೆ, ಒಂದು ಕ್ಲಾರಿಫಿಕೇಶನ್ ಸರ್, ಮದ್ವೆ ಫಿಕ್ಸ್ ಆಗಿದೆಯಾ? ಫಿಕ್ಸ್ ಆಗಿದ್ರೆ ಹುಡುಗಿ ಯಾರು, ಹೆಂಗಿರಬೇಕು, ಹೆಂಗಿದ್ದಾರೆ?
ಮದುವೆ ಫಿಕ್ಸ್ ಆಗಿಲ್ಲ. ಅಂದರೆ ಅದು ಒಂದು ವಿಡಿಯೋ ಆಗಿತ್ತು ಅಷ್ಟೆ. ಅಂದರೆ ನಾವೆಲ್ಲ ಲಂಚಿಗೆ ಸೇರಿರ್ಬೇಕಾದ್ರೆ, ನಾನು, ಗೌತಮಿ, ಅಭಿ ಎಲ್ಲ <clears throat> ಲಂಚಿಗೆ ಸೇರಿರ್ಬೇಕಾದ್ರೆ ಅವರಿಬ್ಬರದ್ದು ಒಂದು ವಿಡಿಯೋ ಮಾಡಿದೆ, ನೀವಿಬ್ಬರು ಎಂಟ್ರಿ ಆಗಿ ಫ್ರೇಮ್ಗೆ ಅಂತ. ಅವರಿಬ್ಬರು ಎಂಟ್ರಿ ಆದವಾಗ ಸರಿ ನೀನು ಬಾ ಅಂತಂದು, ನೀನು ಈ ಕಡೆ ನೀನು ಇದ್ದಾರೆ ಅಂತ ನೆನೆಸ್ಕೊಂಡು ಒಂದು ಎಕ್ಸ್ಪ್ರೆಷನ್ ಕೊಡು ಅಂತೇಳಿ ಅಲ್ಲಿ ಸುಲೋ ಶಿಲೋಟಲ್ಲೇ ಲೈಕ್ ಸಿಲೋಟ್ ಶಾರ್ಟಲ್ಲೇ ಕಮಿಂಗ್ ಸೂನ್ ಅಂತ ಬರ್ದಿರೋದು ಅಷ್ಟೇ. ಅದಕ್ಕೆ ಎಲ್ಲರೂ ಸಿಕ್ಕಿದ್ರು ಸಿಕ್ಕಿದ್ರು ಅಂತ ಇದು ಮಾಡಿರೋದು. ಇನ್ನೂ ಹುಡುಕ್ತಿದ್ದಾರೆ ಮನೇಲಿ. ಆಗುತ್ತೆ, ಆಗೋ ಟೈಮಿಗೆ ಆಗುತ್ತೆ.
ಒಳ್ಳೆ ಮನಸ್ಸಿದೆ, ನೋಡಕ್ಕೂ ಚೆನ್ನಾಗಿದ್ದೀರಾ, ನಟ ಕೂಡ ಹೌದು, ಒಳ್ಳೆ ಟ್ಯಾಲೆಂಟ್ ಇದೆ, ಯಾಕೆ ಸಿಕ್ತಿಲ್ಲ ಸರ್? ಅಥವಾ ಸಿಕ್ಕಿದ್ರು ನೀವು ಒಪ್ಕೋತಿಲ್ವಾ? ಇದನ್ನ ಇದು ಸುಳ್ಳು, ಸಿಕ್ಕಲ್ಲ ಅನ್ನೋದು ಸುಳ್ಳು ನನ್ನ ಪ್ರಕಾರ, ಸಿಕ್ಕೇ ಸಿಗ್ತಾರೆ. ಅಥವಾ ಏನ್ ಕತೆ, ನೀವು ನೀವು ಸಿಕ್ಕಿದ್ರು ಒಪ್ಕೋತಿಲ್ವಾ? ಅಥವಾ ನಿಮ್ಗೆ ಏನಾರು ಈ ತರ ಇರ್ಬೇಕು ಹುಡುಗಿ ಅನ್ನೋ ಥರದ್ದು ಏನಾರು ಇದೆಯಾ ಅಂತ ಹೇಳಿ?
ಇಲ್ಲ, ಅಂದರೆ ಒಂದಷ್ಟು ದಿನ ಮದುವೆ ಅಂದರೆ ಮೂರು ಜನ ತಂಗಿರಿದ್ದರು, ತಂಗಿರು ಮದುವೆ ಮಾಡಿ ಆಮೇಲೆ ಮದುವೆ ಆಗೋಣ ಅಂತಿತ್ತು. ಅದಾದಮೇಲೆ ಒಂದಷ್ಟು ವರ್ಷ ಮದುವೆ ಆಗಬೇಕಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇತ್ತು ನನ್ನಲ್ಲಿ. ಅದಾದಮೇಲೆ ತಂದೆ ತಾಯಿ ಫೋರ್ಸಬಲಿ, ಆಮೇಲೆ ಮತ್ತೆ ನಮಗೂ ಒಂದಷ್ಟು ಒಂದು ಏಜ್ ಆದವಾಗ ಒಂದಷ್ಟು ಆ ಒಂದು ಮದುವೆದು ಒಂದು ಎಕ್ಸ್ಪೀರಿಯೆನ್ಸ್ ಇರ್ಬೋದು. ಆಮೇಲೆ ಒಬ್ಬರೇ ಇದ್ದವಾಗ ಒಬ್ಬರು ಅಂದರೆ ಎಲ್ಲನೂ ಹಂಚ್ಕೊಳ್ಳೋಕ್ಕೆ ಅಂತ ಒಬ್ಬರು ಬೇಕಲ್ವ, ಹಾಗಾಗಿ ಮದುವೆ ಆಗೋಣ ಅಂತ ಡಿಸೈಡ್ ಆಗಿ ಇವಾಗ ಹುಡುಕ್ತಿರೋದು. ಪ್ರೊಫೈಲ್ಸ್ ಬರ್ತಿದೆ, ಹುಡುಕ್ತಿದ್ದಾರೆ ಮನೇಲಿನೂ. ಆಗಿರಬೇಕು ಹೀಗಿರಬೇಕು ಅಂತ ಏನಿಲ್ಲ. ನಾನು ಒಳ್ಳೆ ಗಂಡನಾಗ ಅವಳಿಗೆ ಬದುಕಿದ್ರೆ ಸಾಕು, ಅವಳು ನನಗೆ ಒಳ್ಳೆ ಹೆಂಡತಿಯಾಗಿ ಬದುಕಿದ್ರೆ ಸಾಕು ಅಷ್ಟೇ. ಆ ಥರದ ಏನು ಸ್ಪೆಸಿಫಿಕ್ಕಾಗಿ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದೇನಿಲ್ಲ.
ಸರ್, ನಮಗೆಲ್ಲ ಖುಷಿ ಏನಪ್ಪಾ ಅಂತ ಹೇಳಿದ್ರೆ, ಏನೇ ನೆಗೆಟಿವ್ ಮಾತಾಡಿದ್ರು ಕೂಡ ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಗೌತಮಿ ಜೊತೆ ಅದೇ ಫ್ರೆಂಡ್ಶಿಪ್ ಇದೆ ಅನ್ನೋ ಮ್ಯಾಟರ್ ನಾವು ಇವತ್ತು ಕೇಳ್ಪಟ್ವಿ. ಅವ್ರ ಫ್ಯಾಮಿಲಿ ಜೊತೆ ಸಿಗೋದು, ಹೊರಗಡೆ ಹೋಗೋದು, ಊಟಕ್ಕೆ ಹೋಗೋದು, ಇಂಥವೆಲ್ಲ ಕೂಡ ಅಲ್ಲೆಲ್ಲ ನಾವು ಗಮನಿಸ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದ ಮೂಲಕ. ಸೊ ಅದನ್ನು ಉಳಿಸ್ಕೊಂಡ್ರೆ ಜನ ಎಷ್ಟೇ ನೆಗೆಟಿವ್ ಮಾಡಿದ್ರು ನೀವಿಬ್ಬರು ಕೂಡ ಫ್ರೆಂಡ್ಸ್ ಅನ್ನೋದನ್ನ ಪ್ರೂವ್ ಮಾಡಿದ್ರಿ. ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಅಷ್ಟೇ. ಅಂದರೆ ನಮಗೆ ಗೊತ್ತು, ನಮ್ಮ ನಮಗೆ ಗೊತ್ತು ನಮ್ಮ ಸತ್ಯ ಏನು ಎತ್ತ ಅಂತ ನೋಡೋರಿಗೆ. ಮತ್ತು ಅಲ್ಲಿ ಯಾವುದ್ಯಾವುದೋ ಒಂದು ವಿಡಿಯೋಸನ್ನ ಯಾವುದ್ಯಾವುದೋ ಇದನ್ನು ಲಿಂಕ್ ಮಾಡಿ ಅಲ್ಲಿ ಏನೇನೋ ಪೋರ್ಟ್ರೇ ಮಾಡ್ತಾರೆ. ಅದಕ್ಕೆ ಅದ್ರ ಬಗ್ಗೆ ನಂದೇನು ಕಮೆಂಟ್ಸ್ ಇಲ್ಲ. ಬಟ್ ಈಗಲೂ ಚೆನ್ನಾಗಿದ್ದೀವಿ, ಈಗಲೂ ಫ್ಯಾಮಿಲಿ ನಾವೆಲ್ಲ ಸಿಗ್ತಾ ಇರ್ತೀವಿ, ಆಗಾಗ ಕಾಫಿಗಿರ್ಬೋದು ಊಟಕ್ಕಿರ್ಬೋದು ಸಿಗ್ತಾ ಇರ್ತೀವಿ. ಆಮೇಲೆ ಅವ್ರಿಂದ ನಾನು ಸಿಕ್ಕಾಪಟ್ಟೆ ಒಳ್ಳೆ ವಿಚಾರಗಳನ್ನ ಕಲ್ತಿದ್ದೀನಿ. ಮನೇಲಿ ಇರಬೇಕಾದ್ರೂ ಕಲ್ತಿದ್ದೀನಿ, ಮನೆಯಿಂದ ಆಚೆ ಬರಬೇಕಾದ್ರೂ ಒಂದಷ್ಟು ಅಂದರೆ ಮಾತಿನ ಬಗ್ಗೆ ಮಾತಿರ್ಬೋದು, ಆಮೇಲೆ ಕೋಪ ಮಾಡ್ಕೊ ಅವ್ರು ಪಾಸಿಟಿವೇ. ಆ ಪಾಸಿಟಿವ್ ಎಷ್ಟು ಮಟ್ಟಿಗೆ ಅಂತಂದರೆ ನನ್ನ ಲೈಫಲ್ಲೇ ನಾನು ನೋಡಿಲ್ಲ ಆ ಥರದ್ದು ವ್ಯಕ್ತಿತ್ವ ಇರೋಂಥ ಹುಡುಗಿನ. ಹಾಗಾಗಿ ಅವರಿಂದ ಭಾಳಷ್ಟು ಕಲ್ತಿದ್ದೀನಿ. ಅಭಿನೂ ಒಳ್ಳೆ ಗೆಳೆಯ ಆದ, ಅಭಿಷೇಕ್ ಕಾಸರಗೋಡವರು, ಅವು ಅವ್ರ ಜೊತೆನೂ ಸಿಕ್ಕಿದಾಗ ಅವರೆಲ್ಲ ನಾವೆಲ್ಲ ಸಿನಿಮಾ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಡಿಸ್ಕಸ್ ಮಾಡ್ತೀವಿ. ಆಮೇಲೆ ಯಾವುದೋ ಒಂದು ವೆಬ್ ಸೀರೀಸ್ ಇರ್ಬೋದು, ಸಿನಿಮಾ ಇರ್ಬೋದು, ಸಿನಿಮಾ ನೋಡೋಕೆ ಹೋಗ್ತೀವಿ. ಲೈಕ್ ಈ ಥರದ್ದೆಲ್ಲ ಬಾಂಡಿಂಗ್ ಇದೆ.
ದಿನಕ್ಕೂ ಒಂದು ಫೋನ್ ಕಾಲ್ ಆದರೂ ಇರುತ್ತೆ. ಅದಾಗಿ ವನದುರ್ಗ ಟೆಂಪಲ್ಗೆ ಹೋಗ್ತೀವಿ, ವನದುರ್ಗ ತಾಯಿ ಆಶೀರ್ವಾದ ತೊಗೋತೀವಿ, ಬರ್ತೀವಿ. ಒಳ್ಳೇದಲ್ವಾ? ಒಳ್ಳೆಯವರು, ಒಳ್ಳೆ ವ್ಯಕ್ತಿತ್ವ, ಆಮೇಲೆ ನಮಗೆ ಒಳ್ಳೇದು ಬಯಸೋರನ್ನ ನಾವು ಯಾವತ್ತೂ ಕಳ್ಕೊಬಾರ್ದಲ್ವ? ಅದು ಹಾಗೇ ಇರುತ್ತೆ.
ಸರ್, ಮುಂದಿನ ಪ್ರಾಜೆಕ್ಟ್ಗಳು ಯಾವ ಎಲ್ಲ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಬಳಿಕ ಹೇಗಿದೆ ಅವಕಾಶಗಳು? ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಅವಕಾಶಗಳಿದಾವೆ. ಸೊ ಇದ್ರ ಬಗ್ಗೆ ನೀವು ಹೇಳೋದು ಯಾವ್ದೆಲ್ಲ ಸಿನಿಮಾಗಳಿದಾವೆ ನಿಮ್ಮ ಕೈಯಲ್ಲಿ?
ಅದೇ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದ ಕೂಡಲೇ ಮ್ಯಾಂಗೋ ಪಚ್ಚ ಮೂವಿ ರೆಡಿ ಇತ್ತು, ಅಂದರೆ ಒಂದು ಕ್ಯಾರೆಕ್ಟರ್ ಇತ್ತು, ಅದೊಂದು twenty twenty five days act ಮಾಡಿದೆ. ಮ್ಯಾಂಗೋ ಪಚ್ಚದ್ದು ಇನ್ನೊಂದು ಫೋರ್ ಫೈವ್ ಡೇಸು ಬ್ಯಾಲೆನ್ಸ್ ಇದೆ. ಅದಾಗಿ ರೀಸೆಂಟಾಗಿ ಅಜಯ್ ರಾವ್ ಸಿರ್ ಸರ್ದು ಸಿನಿಮಾದು ಬಾಹುಬಲಿ ನಿರ್ದೇಶನ ಮಾಡ್ತಿರೋಂಥ ಸಿನಿಮಾದು ಮುಹೂರ್ತ ಆಯಿತು, ಅದು ನೆಕ್ಸ್ಟ್ ಮಂತಿಂದ ಡೇಟ್ಸ್ ಇದೆ. ಅದಾಗಿ ಯುವರಾಜ್ ಭಟ್ರು ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ಒಂದು ಪಾತ್ರ ಇದೆ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಜಂಗಲ್ ಮಂಗಲ್ ರಿಲೀಸಿಗೆ ಒಂದಷ್ಟು ಟೈಮ್ ಕೊಡಬೇಕು. ಅದು ಬಿಟ್ಟರೆ ಇನ್ನೂ ಒಂದಷ್ಟು ಪ್ರಾಜೆಕ್ಟ್ಗಳು ಅಂದರೆ ಮಾತುಕತೆ ಆಗ್ತಿದೆ, ನೋಡಬೇಕು ಇನ್ನು ಮುಂದೆ.
ಓಕೆ, ಕಿಚ್ಚ ಸುದೀಪ್ ಸರ್ನ ಮೀಟ್ ಮಾಡಿದ್ದು, ಏನಾದ್ರು ಹೇಳಿದ್ದು, ಬಿಗ್ ಬಾಸ್ ಬಳಿಕ ಏನಾದ್ರು ಚರ್ಚೆ ಮಾಡಿದ್ದು, ಅಲ್ಲೇ ಊಟಕ್ಕೆ ಸೇರಿದ್ದು, ಅಥವಾ ಇನ್ನೊಂದು ಏನಾದ್ರು ಏನಾದ್ರು ಆಗಿದೆಯಾ ಈ ಥರದ್ದು ಏನಾದ್ರು ಒಳ್ಳೆ ಅವ್ರು ನಿಮ್ಗೆ ಏನಾದ್ರು ಹೇಳಿದ್ದು, ಆ ಥರದ್ದು ಏನೋ ಸಲಹೆಗಳು?
ಅಂದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದ ಕೂಡಲೇ ಅವ್ರ ಮನೇಲೇ ಅವ್ರ ಮನೇಲೇ ಅದು ಡಿನ್ನರ್ಗೆ ಸೇರಿದ್ವಿ, ಪ್ಲಸ್ಸು ಮೂವಿ ಪ್ರೊಜೆಕ್ಟ್ ಮಾಡಿ ತೋರಿಸಿದ್ರು.
ಪಾರ್ಟಿ ಇದ್ರಿ.
ಅಂದರೆ ಅವರದ್ದು ಹೋಮ್ ಥಿಯೇಟ್ರಲ್ಲೇ ಮೂವಿ ಸ್ಕ್ರೀನಿಂಗ್ ಆಗಿತ್ತು. ಮ್ಯಾಕ್ಸ್ ಸಿನಿಮಾ ನೋಡಿದೆ. ಅದಾದಮೇಲೆ ಅವರು ಒಂದೊಂದು ವಿಚಾರಗಳನ್ನ ಅಲ್ಲಿಂದ ಅಲ್ಲೇ ಬಿಡ್ತಾರೆ. ಅಲ್ಲಿ ಏನು ಹೇಳಬೇಕು, ಏನು ಮಾತಾಡಬೇಕು ಅಲ್ಲಿ ಅಲ್ಲೇ ಬಿಡ್ತಾರೆ. ಈ ಕಡೆ ಸಿನಿಮಾಗೆ ಅಂತ ಬಂದವಾಗ ಸಿನಿಮಾ ಅಷ್ಟೇ, ಫ್ಯಾಮಿಲಿಗೆ ಅಂತ ಬಂದಾಗ ಫ್ಯಾಮಿಲಿ, ಅಂದರೆ ಅವರೆಲ್ಲ ಸೇರಿದಾಗ ಫ್ಯಾಮಿಲಿ ಫ್ರೆಂಡ್ಸು ನಾವೆಲ್ಲ ಸೇರಿದಾಗ ಅಲ್ಲಿನ ಮಾತು ಅಷ್ಟೇ. ಅದು ಅದು ಬಿಟ್ಟರೆ ಬೇರೆದು ಯಾವುದೂ ಇರಲ್ಲ. ಬಟ್ ನನ್ನ ನಾನು ನನಗೆ ಆವಾಗವಾಗ ಅವ್ರು ಹೇಳ್ತಾನೆ ಇರ್ತಾರೆ, ಕೆಲವೊಂದು ವಿಚಾರಗಳು ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಹೇಗೆ ಮುಂದೆ ಇರ್ ಇದು ಮಾಡ್ಕೋಬೇಕು, ದಾರಿ ಕಂಡ್ಕೋಬೇಕು, ಅವೆಲ್ಲನೂ ಹೇಳ್ಕೊಡ್ತಾನೆ ಇರ್ತಾರೆ. ಅವರು ನಂಗೆ ಅಣ್ಣನೇ. ಎಸ್,
ಅಪ್ಪ ಹೇಗಿದ್ದಾರೆ ಸರ್? ಅಪ್ಪ ಆ್ಯಕ್ಚುಲಿ ನಾವೆಲ್ಲರೂ ಕೂಡ ಬಿಗ್ ಬಾಸ್ ಅಂತ ಬಂದಾಗ ನಮ್ಗೆ ನೀವು ನೆನಪಾಗ್ತೀರ, ಅದು ಬಿಟ್ಟರೆ ಅಪ್ಪ ನೆನಪಾಗ್ತಾರೆ. ಅವ್ರು ಕೂತ್ಕೊಂಡೆಲ್ಲ ಕಣ್ಣೀರು ಹಾಕಿದ್ದು, ಅವರನ್ನ ಜನ ಹೊಗಳ್ತಿರುವ ರೀತಿ, ಇಂಥವೆಲ್ಲನೂ ಕೂಡ ಅವ್ರು ಎಂಜಾಯ್ ಮಾಡಿದ್ರು. ಎಲ್ಲ ತಂದೆಗಳು ಅದನ್ನೇ ಇಷ್ಟ, ತಂದೆ ತಾಯಿಂದ್ರು ಅದನ್ನೇ ಇಷ್ಟ ಖುಷಿ ಪಡೋದು, ಸಂಭ್ರಮಿಸೋದು. ಆ, ಆ, ಇವಾಗ ಅವ್ರಿಗೆ ಎಷ್ಟು ಖುಷಿಯಾಗಿದ್ದಾರೆ? ಬಿಗ್ ಬಾಸ್ ಮನೇದು ಏನಾದ್ರು ಮಾತುಕತೆ ಇದೆಯಾ, ಅಥವಾ ಅವ್ರು ಏನೇನು ನಿಮ್ಗೆ ಹೇಳಿದ್ರಲ್ಲ ಇದು ಮಾಡ್ಕೂಡ್ದು ಅಂತ ಅದನ್ನೆಲ್ಲ ಬಿಟ್ಟಿದ್ದೀರಾ ಅಂತ ಹೇಳಿ?
ಹಾಂ, ಅದೆಲ್ಲ ಕಂಟ್ರೋಲ್ ಆಗಿದೆ, ಎಲ್ಲನೂ ಬಿಟ್ಟಿದ್ದೀನಿ ಬಿಟ್ಟಿದ್ದೀನಿ. ಅದೇ ಗೌತಮಿ ಅಲ್ಲಿ ಒಳಗೆ ಹೇಳ್ತಿದ್ಲು, ವನದುರ್ಗ ಟೆಂಪಲ್ ಅಂತ ಹೇಳ್ತಿದ್ಲು. ಟೆಂಪಲ್ಗೆ ಹೋಗಿದ್ದಾದಮೇಲೆ ಅಲ್ಲಿ ಗುರುಗಳು ಒಂದಷ್ಟು ಪೂಜೆ ಎಲ್ಲ ಆದಮೇಲೆ ಫಾರ್ಟಿ ಏಯ್ಟ್ ಡೇಸ್ ಒಂದು ವ್ರತ ಇತ್ತು, ಅದಾದಮೇಲೆ ಫಾರ್ಟಿ ಏಯ್ಟ್ ಡೇಸು ಅದೆಲ್ಲ ಆಯಿತು. ಅದೆಲ್ಲ ಬಿಟ್ಟಿದ್ದೀನಿ, ಅವೆಲ್ಲನೂ ಕಂಟ್ರೋಲ್ ಆಗಿದೆ. ತಂದೆಯವರು ಅದೇ ಅವರು ಬಿಸ್ನೆಸ್ ಮಾಡ್ಕೊಂಡು, ಅವರು ಹಳೆ ಕಾಲದವರು, ಅಂದರೆ ಹಳೆ ಕಾಲದವರು ಅಂದರೆ ಲೈಕ್ ಅವ್ರಿಗೆ ಸುಮ್ಮನೆ ಕೂರೋಕ್ಕಾಗಲ್ಲ. ಅವ್ರು ರಾಗಿದು ಅದು ಇದು ಎಲ್ಲ ಬಿಸ್ನೆಸ್ ಮಾಡಿಕೊಂಡು ಚೆನ್ನಾಗಿದ್ದಾರೆ, ಅಮ್ಮನೂ ಚೆನ್ನಾಗಿದ್ದಾರೆ. ಬಿಗ್ ಬಾಸ್ ಆದಮೇಲೆ ನಮಗೆ ಅದೇ ಅದು ಅದೇ ಅಲ್ವ ಖುಷಿ. ಅಂದರೆ ನಮ್ಮ ತಂದೆ ತಾಯಿ ನಮ್ಮಿಂದ ಮಕ್ಕಳಿಂದ ಏನೋ ಒಂದು ಒಂದಷ್ಟು ಖುಷಿ ಸಿಕ್ತು ಅವ್ರಿಗೆ, ಒಂದಷ್ಟು ಜನ ಗುರ್ತಿಡಿತಾರೆ, ಕರ್ನಾಟಕದ ಜನತೆ ಜನತೆನೇ ರಾಗಿ ರಾಮಣ್ಣ ಅಂತ ಗುರ್ತಿಡಿತಾರೆ ಅಂದರೆ ಅದು ಮಗನಿಂದ ಆಗುತ್ತೆ ಅಂದರೆ ಅದು ಖುಷಿನೇ ಅಲ್ವಾ?
ಹೌದು.
ಆ ಖುಷಿಗೆ ಯಾವಾಗೂ.
ಅಷ್ಟೇ.
Yes sir.
S.
Sir, ಏನೇ ಅಂದರೂ ಕೂಡ ಜನರ ಮನಸ್ಸಿನ ಪ್ರೀತಿ ಅಷ್ಟು ಈಸಿಯಾಗಿ ಸಿಗಲ್ಲ. ಆ ಜನ ಅಂತೂ, ಕರ್ನಾಟಕ ಜನ ನಿಮ್ಗೆ ಒಂಥರ ಪ್ರೀತಿನ ಬಾಚಿ ಬಾಚಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಜನರಿಗೆ ನಿಮ್ಮ ಮಾತುಗಳು.
ಅಷ್ಟೇ. ಆ, ಮ- ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾದ ಮಾತ್ರ ಕಲಾವಿದನಾಗಿ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. ಸಿನಿಮಾಗಳು ಅದು ಇದು ಮಾಡ್ತಾನೆ ಇರ್ತೀನಿ. ಆ, ಕರ್ನಾಟಕದ ಜನತೆ ಏನು ನನ್ನ ವ್ಯಕ್ತಿತ್ವ ಇಟ್ಕೊಂಡು ನನ್ನ ಪ್ರೀತಿ ವಿಶ್ವಾಸ ಹೇಗೆ ನೋಡಿರ್ತಾರೋ ಅದನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಸಾಕು, ಅದನ್ನು ಉಳಿಸ್ಕೊಂಡು ಹೋಗ್ತೇನೆ. ಆ, ಅಷ್ಟೇ.
Okay sir, thank you sir, thank you.
Thank you, thank you so much.